ನಾವು ಇಲ್ಲಿ ಬಂದಿದ್ದೀವಿ, ಒಂದ್ ದಿವಸ ನಾವು ಹೋಗ್ತೀವಿ. ಆ ಮಧ್ಯೆ ಹುಟ್ಟು ಸಾವಿನ ಮಧ್ಯೆ ನಾವು ಏನ್ ಮಾಡ್ತೀವಿ ಅದೇ ಇಲ್ಲಿ ಉಳಿಯುವಂಥದ್ದು. ನಾವು ಹೋದ್ರೂ ಕೂಡ ನಮ್ಮ ಹೆಸರು ಜೀವಂತವಾಗಿರ್ಬೇಕಾದ್ರೆ ನಾವು ಹೊಟ್ಟೋಗ್ತೀವಿ, ಆದ್ರೆ ಹೆಸರು ಜೀವಂತವಾಗಿರ್ಬೇಕಾದ್ರೆ ನಾವು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಹೆಸರು ಜೀವಂತವಾಗಿರ್ಬೇಕು. ಇವತ್ತು ತಾಜ್ ಬಾಬಾ ಅವ್ರನ್ನ ನಾವ್ ಯಾಕೆ ನೆನೆಸ್ಕೊಳ್ತೀವಿ? ಅವ್ರು ಒಳ್ಳೆ ಕೆಲಸ ಮಾಡೋಗಿದ್ದಾರೆ, ಅವ್ರು ಒಳ್ಳೇದನ್ನ ನಮಗೆ ದಾರಿ ತೋರಿಸೋಗಿದ್ದಾರೆ, ಅವ್ರು ಒಳ್ಳೇದನ್ನ ನಮಗೆ ಮಾರ್ಗ. ಏನಾಗ್ತಿದೆ ಅಂದ್ರೆ ನಮ್ಮ ಇತ್ತೀಚಿನ ಜೀವನ ಶೈಲಿ ಹೆಂಗಾಗಿದೆ ಅಂದ್ರೆ, ನಾವೆಲ್ಲ ಕೂಡ ಎಲ್ಲೋ ಒಂದ್ ಕಡೆ ಈ ಒಂದು ಆಧುನಿಕ ಜಗತ್ತಿನಲ್ಲಿ, ಆಧುನಿಕ ಬದುಕಿನಲ್ಲಿ ನಮ್ಮ ಆರೋಗ್ಯದ ಕಡೆ ನಾವು ಹೆಚ್ಚು ಗಮನ ಹರಿಸ್ತಾ ಇಲ್ಲ. ಗೊತ್ತೇ ಇರೋದಿಲ್ಲ ನನಗೆ ಶುಗರ್ ಇದೆಯಾ, ಬಿ ಪಿ ಇದೆಯಾ, ಅಥವಾ ಇನ್ನೇನಾದ್ರೂ ನನ್ನ ದೇಹದಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ ಅಂತ. ಆ ಒಂದು ಒತ್ತಡದಲ್ಲಿ ನಾವು ಯಾವುದನ್ನು ಕೂಡ ನೋಡಿಸ್ಕೊಳ್ಳದೆ ಕೊನೆಗೆ ಎಲ್ಲೋ ಒಂದು ಹಂತಕ್ಕೆ ಹೋದಾಗ, ಅದು ನಮ್ಮ ಕೈಗೆ ಸಿಗದೇ ಇದ್ದಾಗ ಅಥವಾ ನಮಗೆ ಎಟಕದೇ ಇದ್ದಾಗ ಅವಾಗ ಡಾಕ್ಟರ್ ಹತ್ರ ಹೋಗ್ತೀವಿ. ಅವಾಗ ಹೇಳ್ತಾರೆ, ಇಲ್ಲ ಇದು ಆ ಇದನ್ನ ದಾಟಿಬಿಟ್ಟಿದೆ, ಈಗ ನಿಮಗೆ ಕಷ್ಟ ಆಗ್ಬೋದು ಅಥವಾ ಟ್ರೀಟ್ಮೆಂಟ್ಗೆ ಇನ್ನೂ ಕೂಡ ಹೆಚ್ಚು ಖರ್ಚಾಗ್ಬೋದು ಅಂತೇಳಿ. ಆ ಥರದ ಸಂದರ್ಭಗಳು ಬರದೇ ಇರಬೇಕಾದ್ರೆ ಈ ಥರದ ಹೆಲ್ತ್ ಕ್ಯಾಂಪ್ಸ್ ಆಗಾಗ ಎಲ್ಲ ಭಾಗದಲ್ಲೂ ಕೂಡ ನಡೀತಾ ಇರ್ಬೋದು. ಈ health camp free health camp ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಬಂದು ಅಲ್ಲೊಂದು ಫ್ರೀ ಹೆಲ್ತ್ ಕ್ಯಾಂಪ್ ಮಾಡ್ತಿದ್ದಾರಪ್ಪ, ನಾವು ಹೋಗಿ ಚೆಕ್ ಮಾಡಿಸ್ಕೊಳ್ಳೋಣ ಅಂತೇಳಿ ಬರ್ತಾರೆ. ಅದು ದೇಹದ ಎಲ್ಲ ಚೆಕಪ್ ಆಗ್ತದೆ, ಕಣ್ಣಿನ ಚೆಕಪ್ ಆಗ್ತದೆ, ಹಲ್ಲಿನ ಚೆಕಪ್, ಎಂಟೈರ್ ಬಾಡಿ ಚೆಕಪ್ ಮಾಡ್ತಾರೆ. ಯಾಕಂದ್ರೆ ಒಳ್ಳೊಳ್ಳೆ ಆಸ್ಪತ್ರೆಗಳು ಬಂದಿದ್ದಾರೆ ಯಾರು ಅಂತೇಳಿ. ಮುಂದೆ ನಾವು ಚಿಕಿತ್ಸೆ ಪಡ್ಕೊಳ್ಳೋದಕ್ಕೆ ಇನ್ನೊಂದಕ್ಕೆ ಇವೆಲ್ಲ ಕೂಡ ಸಹಕಾರಿಯಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಹೆಲ್ತ್ ಕ್ಯಾಂಪ್ಸ್ ಅಗತ್ಯ ಇದೆ. ಇವತ್ತು ಅಂತ ರೀ ಆ ಥರದ ಒಂದು ಹೆಲ್ತ್ ಕ್ಯಾಂಪನ್ನು ನಮ್ಮ Taj Baba multi speciality free health checkup ಮತ್ತು ಫ್ರೀ ಮೆಡಿಸಿನ್ ಕ್ಯಾಂಪ್ ವತಿಯಿಂದ ಇವತ್ತು ನಾನು ಆಗಲೇ ಹೇಳಿದೆ, ಬಹುಶಃ ಇತ್ತೀಚಿನ ದಿನಗಳಲ್ಲಿ ನಾನು ಕಂಡಂಗೆ ಇದು ಅತ್ಯಂತ ದೊಡ್ಡ ಹೆಲ್ತ್ ಕ್ಯಾಂಪ್. ಬಹುಶಃ ಇಲ್ಲಿ ಜನ ನೋಡಿದ್ರೆ ಬೆಳಗ್ಗೆ ಒಂಬತ್ತು ಒಂಬತ್ತುವರೆಯಿಂದ ಇಲ್ಲಿವರೆಗೂ ನೋಡಿದ್ರೆ ಬಹುಶಃ ಐದಾರು ಸಾವಿರ ಜನ ಬಂದು ಹೊಟ್ಟೋಗ್ಬಿಟ್ಟಿದ್ದಾರೆ. ಈಗ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಫ್ಲೋಟಿಂಗು, ಬರೋರು ಬರ್ತಾ ಇದ್ದಾರೆ, ನೋಡಿಸ್ಕೊಂಡು ಹೋಗೋರು ಹೋಗ್ತಾ ಇದ್ದಾರೆ. ಆಮೇಲೆ ಎಲ್ಲ ರೀತಿಯ ಒಂದು ಸವಲತ್ತುಗಳು ಕೂಡ ಬಂದಂಥ ಪೇಷಂಟ್ಸ್ಗೆ ಎಲ್ಲ ಫ್ರೂಟ್ಸು ಇನ್ನೊಂದು ಎಲ್ಲ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಈ ರೀತಿಯ ಕೆಲಸಗಳು ನಾವು ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸಗಳನ್ನ ನಾವು ಯಾರೇ ಆಗಿರಲಿ ಜವಾಬ್ದಾರಿ ಇರ್ತಕ್ಕಂಥವ್ರು ಇವತ್ತು ಮಾಡಬೇಕಾಗ್ತದೆ. ಆ ರೀತಿಯ ಕೆಲಸಗಳನ್ನು ಮಾಡಿದಾಗ ನಮ್ಮ ಬದುಕಿಗೂ ಕೂಡ ಒಂದು ಸಾರ್ಥಕತೆ ಬರ್ತದೆ. ಇವತ್ತು ನಾವು ಇಲ್ಲಿ ಬಂದಿದ್ದೀವಿ, ಒಂದ್ ದಿವಸ ನಾವು ಹೋಗ್ತೀವಿ. ಆ ಮಧ್ಯೆ ಹುಟ್ಟು ಸಾವಿನ ಮಧ್ಯೆ ನಾವು ಏನ್ ಮಾಡ್ತೀವಿ ಅದೇ ಇಲ್ಲಿ ಉಳಿಯುವಂಥದ್ದು. ನಾವು ಹೋದ್ರೂ ಕೂಡ ನಮ್ಮ ಹೆಸರು ಜೀವಂತವಾಗಿರ್ಬೇಕಾದ್ರೆ ನಾವು ಹೊಟ್ಟೋಗ್ತೀವಿ, ಆದ್ರೆ ಹೆಸರು ಜೀವಂತವಾಗಿರ್ಬೇಕಾದ್ರೆ ನಾವು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಹೆಸರು ಜೀವಂತವಾಗಿರ್ಬೇಕು.
ಇವತ್ತು ತಾಜ್ ಬಾಬಾ ಅವ್ರನ್ನ ನಾವ್ ಯಾಕೆ ನೆನೆಸ್ಕೊಳ್ತೀವಿ? ಅವ್ರು ಒಳ್ಳೆ ಕೆಲಸ ಮಾಡೋಗಿದ್ದಾರೆ, ಅವ್ರು ಒಳ್ಳೇದನ್ನ ನಮಗೆ ದಾರಿ ತೋರಿಸಿ ಹೋಗಿದ್ದಾರೆ, ಅವ್ರು ಒಳ್ಳೇದನ್ನ ನಮಗೆ ಮಾರ್ಗ.